ಮೆಟ್ರೋ ರೈಲ್ ನೆಟ್ವರ್ಕಿನ ವಿಸ್ತರಣೆ ಏನಿದೆ ಇವತ್ತು ನೀವು ನೋಡಿದ್ರೆ ಬೆಂಗಳೂರು ನಗರದಲ್ಲಿ ನಮಗೆ ಎಲ್ಲ ಪ್ರಮುಖವಾದಂಥ ಹೈವೇಗಳಲ್ಲಿ ಬಳ್ಳಾರಿ ರೋಡ್ ಆಗಿರ್ಬೋದು ಮೈಸೂರು ರೋಡ್ ಆಗಿರ್ಬೋದು ಹೊಸೂರು ಕಡೆಗಾಗಿರ್ಬೋದು ಹೈದರಾಬಾದ್ ಕಡೆಗಾಗಿರ್ಬೋದು ಬಾಂಬೆ ರೋಡ್ ಆಗಿರ್ಬೋದು ಎಲ್ಲ ಕಡೆಯೂ ಕೂಡ ಟ್ರಾಫಿಕ್ನ ನಗರದಿಂದ ಫ್ರೀಯಾಗಿ ಹೊರಗಡೆ ಹೋಗೋದಕ್ಕೋಸ್ಕರ ಮೇಲ್ಸೇತುವೆಗಳಂದರೆ ನಮ್ಮ ಫ್ಲೈಓವರ್ಗಳನ್ನ ಮಾಡಿದರೆ ಒಂದು ಇವಾಗ ನಮಗೇನು ಚೆನ್ನೈ ರೋಡ್ ಏನಿದೆ ಹೊಸಕೋಟೆ ಮಾರ್ಗವಾಗಿ ಚೆನ್ನೈಗೆ ಹೋಗೋಂಥ ರಸ್ತೆ ಅಲ್ಲೊಂದು ನಮಗೆ ಎಲಿವೇಟೆಡ್ ರೋಡ್ ಇಲ್ಲ ಅದರಿಂದ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು ಡಬಲ್ ಡೆಕ್ಕರ್ ವ್ಯವಸ್ಥೆಯಲ್ಲಿ ಅಂದರೆ ಒಂದು ಲೆವೆಲಲ್ಲಿ ಒಂದು ಮೇಲ್ಸೇತುವೆ ಫ್ಲೈಓವರು ಇನ್ನೊಂದು ಲೆವೆಲಲ್ಲಿ ಮೆಟ್ರೋನ ತರಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡಿದ್ವಿ ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಮನವಿಕ್ಕೆ ಅವರು ಹೂ ಇಲ್ಲಿ ಪಿ ಎಫ್ ಆರ್ ಆಗಿದ್ದು ಬಿ ಪಿ ಆರ್ನ ರೆಡಿ ಮಾಡಿ ನಮಗೆ ಒಂದು ಫ್ಲೈಓವರ್ ಫ್ಲೈಓವರ್ ಜೊತೆ ಮೆಟ್ರೋ ಏನು ನಮ್ಗೆ ಇವತ್ತು ಬೇಕಾದಂಥ ನಾವು ನೋಡಿದಂಗೆ ಇವತ್ತು ಬಟ್ಟರಹಳ್ಳಿ ಆಗಿರ್ಬೋದು ಆವಲಳ್ಳಿ ಆಗಿರ್ಬೋದು ಮೇಡಹಳ್ಳಿ ಆಗಿರ್ಬೋದು ಕಾಟಮ್ನಲ್ಲೂರು ಆಗಿರ್ಬೋದು ಇವೆಲ್ಲ ಭಾಗಗಳಲ್ಲಿ ಕೂಡ ಒಂದು ನಗರೀಕರಣ ಆಗ್ತಾ ಬಂದು ಏನು ಸಿಟಿಯಲ್ಲಿ ಇವತ್ತು ಜನ ಓಡಾಡಬೇಕಾಗುತ್ತೆ ಅವರಿಗೆಲ್ಲರೂ ಮೆಟ್ರೋ ವ್ಯವಸ್ಥೆ ಮಾಡಿಕೊಟ್ರೆ ಈ ಭಾಗ ಎಲ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಲಿಟ್ರಲ್ಲಿ ಮೆಟ್ರೋ ಮತ್ತು ಟ್ರಾಫಿಕ್ ಹೊರಗಡೆ ಬಂದಿವಂತೂ ನಮಗೆ ಚೆನ್ನೈ ಎಕ್ಸ್ಪ್ರೆಸ್ವೆ ಅಂತ ನಾವು ಮಾಡಿದ್ದೀವಿ ಹತ್ರ ಇರ್ತಕ್ಕಂಥ ಚೆನ್ನೈ ಎಕ್ಸ್ಪ್ರೆಸ್ ವೇ ಇಲ್ಲಿಂದ ಚೆನ್ನೈಗೆ ಮೂರು ಗಂಟೆಯಲ್ಲಿ ಹೋಗ್ಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ ಇನ್ನು ಕೊಳತೂರಿಗೆ ಹೊಸಕೋಟೆಗೆ ಬಂದು ಕೊಳ್ತೂರಿಂದ ನಗರದೊಳಗೆ ಬರೋಕ್ಕೆ ಇನ್ನೊಂದು ಮೂರು ಗಂಟೆ ಆಗೋದ್ರೆ ತೊಂದರೆ ಆಗುತ್ತೆ ಅಂತೇಳಿ ಇಲ್ಲಿ ಕೂಡ ನಾವು ಸೇತುವೆ ಮಾಡಿದೆ ಅಷ್ಟೇ ತುರ್ತಾಗಿ ನೀವು ಬೆಂಗಳೂರು ಮಧ್ಯದಿಂದ ಚೆನ್ನೈ ಮಧ್ಯದವರೆಗೂ ತಲುಪ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಫ್ಲೈಓವರ್ ಪ್ಲಸ್ ಮೆಟ್ರೋನ ಮನವಿ ನಾವು ಮಾಡ್ಕೊಂಡಿದ್ದೀವಿ ನೂರಕ್ಕೆ ನನಗೆ ವಿಶ್ವಾಸ ಇದೆ ಈ ಬಜೆಟಲ್ಲಿ ಅದು ಅನುಮೋದನೆ ಆಗುತ್ತೆ ಅಂತ ನಂಬಿಕಂಗಿರುತ್ತೆ ಆ ರೀತಿಯಾದಂಥ ಕೆಟ್ಟ ಪದಗಳ ಅವಾಚ್ಯ ಪದಗಳ ಬಳಕೆನ ನಾವು ವಿಧಾನಸಭೆಯಲ್ಲಿ ಮಾಡಿರಿ ಅಂತ ಯಾರಾದರೂ ಹೇಳ್ಕೊಟ್ಟಿದ್ರಂಥ ಸಿ ಟಿ ರವಿ ಅವರಿಗೆ ಎಂಥ ಪವಿತ್ರವಾದಂಥ ಸ್ಥಳದಲ್ಲಿ ಯಾವ ರೀತಿಯಾದಂಥ ಮಾತುಗಳನ್ನ ಇವರು ಆಡ್ತಾಯಿದ್ರು ಅಂತ ಹೇಳಿ ಗಮನ ಇದೆಯಾ ಇವತ್ತು ಒಂದು ಕಡೆ ಅವರು ಸರ್ಕಾರದಲ್ಲಿ ಭೇಟಿ ಬಚಾವ್ ಭೇಟಿ ಅಂತ ಹೇಳಿ ಹೆಣ್ಮಕ್ಳಿಗೆ ನಾವು ಆದ್ಯತೆ ಕೊಡ್ತೀವಿ ಹೇಳಿ ಅವರ ಪಕ್ಷದ ಹಿರಿಯ ಮುಖಂಡರು ಮಾಜಿ ಸಚಿವರು ಹೆಣ್ಮಕ್ಳ ಮೇಲೆ ಈ ರೀತಿಯಾದಂಥ ಪದಬಳಕೆ ಬಳಕೆ ಮಾಡೋಂಥದ್ದು ಯಾವ ಮಟ್ಟಕ್ಕೆ ಸೂಕ್ತ ಅಂತೇಳಿ ಅವ್ರು ಆತ್ಮಾವಲೋಕನ ಮಾಡ್ಕೋಬೇಕು ಷಡ್ಯಂತ್ರ ಮಾಡೋದಕ್ಕೋಸ್ಕರ ನಾವು ಹೇಳ್ಕೊಟ್ಟಿದ್ವಿ ಅಂತ ಈ ಮಾತುಗಳನ್ನ ಹಾಡಿ ಅಂತೇಳಿ ಅವ್ರಿಗೆ ಒಂದು ಕಡೆ ಭಾರತ್ ಮಾತಾ ಕಿ ಜೈ ಅನ್ನೋಂಥದ್ದು ಇನ್ನೊಂದು ಕಡೆ ಈ ರೀತಿಯಾದಂಥ ಪದಬಳಕೆಗಳನ್ನ ವಿಧಾನಸೌಧದ ಒಳಗಡೆ ಮಾಡೋಂಥದ್ದು ಇದು ಯಾವ ಮಟ್ಟಕ್ಕೆ ಸರಿ ಇದು ಯಾರಿಗೂ ಕೂಡ ಶೋಭೆ ತರಂಥದ್ದಲ್ಲ ಯಾರಿಗೂ ಇವತ್ತು ಏನು ವಿಷಯ ಆಗಿದೆ ಏನು ಘಟನೆ ಆಗಿದೆ ಅದನ್ನು ವಿಷಯಾಂತರ ಮಾಡೋಕ್ಕೋಸ್ಕರ ತಿರ್ಚಕ್ಕೋಸ್ಕರ ಇವತ್ತು ಷಡ್ಯಂತ್ರ ಕುತಂತ್ರ ಪಿತೂರಿಗಳಂತ ಹೇಳ್ತಾರೆ ಅಂದರೆ ಪ್ರಮುಖವಾಗಿ ಅವೃತ್ತ ಕೊಡಬೇಕಾದಂಥದ್ದು ಈ ಪದ ಬಳಕೆ ಮಾಡಿಕೊಡುತ್ತೆ ಯಾರು ನಿಮ್ಗೆ ಕೇಳಿಕೊಡೋದು ಆ ರೀತಿಯಾದಂಥ ಚರ್ಚೆಗಳನ್ನ ನೀವು ಪವಿತ್ರವಾದಂಥ ವಿಧಾನಸೌಧದಲ್ಲಿ ಯಾಕೆ ತರ್ತೀರ ಈ ರೀತಿ ಈ ಮಟ್ಟಕ್ಕೆ ನೀವು ರಾಜಕಾರಣ ಎಳಿಸ್ತದ ಮೂವತ್ತ್ ಮೂರು ಪರ್ಸೆಂಟ್ ಗೌರ್ಮೆಂಟ್ ರಿಸರ್ವೇಷನ್ ಮಾಡ್ತೀರಂಥ ಬಿಲ್ ಪಾಸ್ ಇದ್ದೀರ ಮಾಡಿದಿರ ಹೆಣ್ಮಕ್ಳನ್ನ ಕುರಿತು ನೀವು ಈ ರೀತಿಯಾಗಿ ನೀವು ಮಾತಾಡಿದಾಗ ಅವ್ರ ಮನಕ್ಕಳ ಹೆಣ್ಮಕ್ಳು ಇವತ್ತು ವಿಧಾನಸೌಧದಲ್ಲಿ ಬರಕ್ಕೆ ಬಯಸ್ತಾರೆ ಇವತ್ತು ಯಾರೇ ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಒಬ್ಬರಾದರು ಇವತ್ತು ಹೆಣ್ಮಕ್ಳಿಗೆ ಅವ್ರಿಗೆ ಮಕ್ಕಳಿಲ್ವಾ ಅಣ್ಣ ತಮ್ಮಂದಿರಲ್ಲ ಅತ್ತೆ ಮಾವಂದಿರಲ್ಲ ತಂದೆ ತಾಯಿಗಳಿಲ್ವಾ ಈ ರೀತಿಯಾದಂಥ ಪದಗಳನ್ನ ಕೇಳಿಸ್ಕೊಂಡು ಅವ್ರ ಕುಟುಂಬವರ್ಗದವ್ರು ಇದ್ದಾಗ ಯಾವ ರೀತಿಯಾದ ಭಾವನೆಗಳಾಗ್ತದವ್ರಿಗೆ ಅವ್ರಿಗೆ ಯಾವ ರೀತಿಯಾದಂಥ ನೋವಾಗುತ್ತೆ ಸಮಾಜದಲ್ಲಿ ಯಾವ ಥರ ಅವ್ರ ತಲೆ ಎತ್ಕೊಂಡು ಓಡಾಡ್ಕೊಳ್ಳೋಕ್ಕಾಗುತ್ತೆ